ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಿ ನಾಗರಗಳ ಕಲ್ಲನ್ನು. ಎಷ್ಟು ಚಂದ ಇವೆ ನೋಡಿ. ನಾಳೆ ನಾಗರ ಪಂಚಮಿ, ಹಾಗಾಗಿ ಇವುಗಳನ್ನೆಲ್ಲ ಸ್ವಚ್ಛ ಮಾಡಿ ಪೂಜೆಗೆ ಅಣಿಗೊಳಿಸಿದ್ದಾರೆ ನೋಡಿ. ಒಂದಕ್ಕಿಂತ ಒಂದು ಎಷ್ಟು ಮಾಟವಾಗಿ ಆ ಶಿಲ್ಪಿ ಕಡಿದಿದ್ದಾನೆ, ಹೇಗೆ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಒಂದು ನಾಗರ ಕಲ್ಲಿಗಿಂತ ಮತ್ತೊಂದು ನಾಗರ ಕಲ್ಲು ಎಷ್ಟು ಸುಂದರವಾಗಿ ಇಲ್ಲಿ ಶಿಲ್ಪಿ ಕಡಿದಿದ್ದಾನೆ ನೋಡಿ. ಅಲಂಕರಣಗೊಂಡಾಗ ನಮಗೆ ಅದರ ಒಂದು ಪೂರ್ಣ ಏನು ಸೌಂದರ್ಯ ಕಾಣೋದೇ ಇಲ್ಲ ನಾಗರ ಕಲ್ಲಿನ ಕಡಿದಿರುವಂಥದ್ದು ನಾಗರಗಳು. ಆದರೆ ಅಲಂಕರಣಕ್ಕೂ ಮುನ್ನ, ಪೂಜೆಗೂ ಮುನ್ನ ಸ್ವಚ್ಛಗೊಳಿಸಿ ಸಿದ್ಧ ಮಾಡಿರ್ತಕ್ಕಂಥ ಈ ನಾಗರಗಳನ್ನು ನೋಡೋದೇ ಒಂದು ಚೆಂದ.